Friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವಾಗ 11 ಗಂಟೆ ಆಯಿತು. ಇವತ್ತು ಒಂದು ಕಡೆ ಹೊರಡ್ತಾ ಇದ್ದೆ ನಾನು. ನನ್ನ ಫ್ರೆಂಡ್, ಶಾಲೆ ಫ್ರೆಂಡ್, ಯಾವಾಗಲೂ ಫ್ರೆಂಡ್ <laughs> ಅಂದರೆ ಹುಟ್ಟಿದಾಗ್ಲಿಂದನೂ ಫ್ರೆಂಡೇನೇ. ಅವರು ಕೊಲ್ಲೂರು ದೇವಸ್ಥಾನಕ್ಕೆ ಹೋಗುವ ಅಂತ ಹೇಳಿದ್ರು. ಸೊ ಹಂಗಾಗಿ ನನಗೂ ದೇವ್ರನ್ನ ನೋಡಿದಾಗ ಆಗ್ತದಲ್ಲ ಅಂತ ನಾನು ಶೌರ್ಯ ಹೋಗ್ತಾ ಇತ್ತೀಗ. ನೋಡುವ ಏನೆಲ್ಲ ಶೇರ್ ಮಾಡ್ಲಿಕ್ಕೆ ಆಗ್ತದೆ ಅಂತ. ಇಷ್ಟು ದಿನ ವ್ಲಾಗ್ ಮಾಡ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ನಂಗೆ ತುಂಬಾ ಸುಸ್ತು ಅಂತ ಹೇಳ್ತಿದ್ದೆ. ಮೆಡಿಸಿನ್ ತಗೊಂಡೆ. ಇವಾಗ 50% ಓಕೆ, ಮತ್ತು 50% ಸುಸ್ತು ಉಂಟು. ಆದರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಹಾಗೆಯೇ ನಮ್ಮ ಯಜಮಾನ್ರು ಇದ್ದರು, ಅವ್ರ ಜೊತೆ ಒಂದು ಚಾಲೆಂಜಿಂಗ್ ವೀಡಿಯೋ ಮಾಡಬೇಕಂತ ನಂಗೆ ತುಂಬ ಆಸೆ ಇದ್ದಿತ್ತು. ಅವರು ಹಾಗೆ ವೀಡಿಯೋಗೆಲ್ಲ ಬರೋದಿಲ್ಲ, ಆದರೂ ನಾನು ತುಂಬ ರಿಕ್ವೆಸ್ಟ್ ಮಾಡ್ತಾಯಿದ್ದೆ, ಪ್ಲೀಸ್ ಒಂದು ಸಲ ಚಾಲೆಂಜಿಂಗ್ ವೀಡಿಯೋ ಮಾಡುವ, ಏನು ಚಾಲೆಂಜಿಂಗ್ ವೀಡಿಯೋ ಮಾಡುವ ಅಂತ ಕೇಳಿದೆ. ಅವರು ಮೊಟ್ಟೆದು ಮಾಡುವ ಅಂತ ಹೇಳಿದ್ರು. ನಂಗೆ ಮೊಟ್ಟೆ ಅಂದ್ರೆ ಆಗಲ್ಲ, ಅಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ತದೆ ನನಗೆ ಹೆವಿ. ಹಾಗಾಗಿ ನಾನು ಪಟ್ಟ ಬೇಗ ಅಂಗಡಿಗೆ ಹೋಗಿ ಬಾಳೆಹಣ್ಣು ತಗೊಂಡು ಬಂದೆ. ಬಾಳೆಹಣ್ಣಿನ ಚಾಲೆಂಜ್ ಮಾಡುವಂತ ಅಂದ್ಕೊಂಡಿದ್ದೀನಿ. ನೋಡು ಹೇಗೆ ಬರ್ತದೆ ವೀಡಿಯೋ ಅಂತ ಗೊತ್ತಿಲ್ಲ ಅದ್ರದ್ದು. ನೋಡೋಣ, ಈಗ ಹೇಳ್ತೀನಿ. ಅವ್ರು ಒಪ್ಕೊಂಡ್ರೆ ನಾನು ಚಾಲೆಂಜಿಂಗ್ ವೀಡಿಯೋ ಹಾಕ್ತೀನಿ. ಅದೇ ಫಸ್ಟ್ ಹಾಕ್ತೀನಿ. ಈ ವ್ಲಾಗ್ಗಿಂತ ಫಸ್ಟ್ ನಿಮ್ಗೆ ಅದೇನೇ ಬರ್ತದೆ. ನೋಡುವ. ಬೆಟ್ಟಿಂಗ್ ಇರೋದು ಅಂದರೆ ಒಂದು 200 200 ರೂಪಾಯಿ, ಅವ್ರು 200, ನಾನು 200. ಗೆದ್ದವರಿಗೆ ಸಮ ಸಮ ಬನಾನ. ಅದು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲೇ ಹೇಳ್ತೀನಿ. ನೋಡುವ, ಅದಕ್ಕೆ ಒಪ್ತಾರೆ ಇಲ್ಲೋ ನೋಡುವ. ಇವಾಗ ಹೇಗೋ ಎದ್ದೇಳಿಸಿ ಎದ್ದೇಳಿಸಿ ಎದ್ದಿದ್ದಾರೆ. ಇವಾಗ ಫ್ರೆಶ್ ಆಗಿ ಬಂದು ಆಮೇಲೆ ಏನಾಗ್ತದೆ ಅಂತ ನೋಡುವ. ಹಾಗೆ ಈಗ ದೇವಸ್ಥಾನಕ್ಕೆ ಹೊರಟಿದ್ದೇನೆ. ಶೌರ್ಯ ಈ ರೀತಿ ರೆಡಿಯಾಗಿದ್ದಾನೆ. ದೇವಸ್ಥಾನದಲ್ಲಿ ಏನೆಲ್ಲ ಒಂದು ಶೇರ್ ಮಾಡ್ಲಿಕ್ಕೆ ಆಗ್ತದೆ ಅಷ್ಟು ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಶೌರ್ಯನ ಎತ್ಕೊಂಡಿರ್ತೆ, ಶೌರ್ಯನೂ ನನ್ನ ಜೊತೆ ಇರ್ತೆ. ಶೌರ್ಯ ನನ್ನ ಜೊತೆ ಇದ್ದ ಅಂದರೆ ನನಗೇನು ಸಹ ವೀಡಿಯೋ ನಿಮಗೆ ತೋರಿಸ್ಲಿಕ್ಕೆ ಆಗೋದಿಲ್ಲ. ಆದರೂ ಎಷ್ಟಾಗ್ತದೆ ಅಷ್ಟು ನಾನು ಪ್ರಯತ್ನ ಪಡ್ತೀನಿ ನಾನು ಕ್ಲಿಪ್ಪಿಂಗ್ನ ತೆಗಿಲಿಕ್ಕೆ. ಹಾಗೆ ಇನ್ನು ಬನ್ನಿ. ಶೌರ್ಯ, ಹಾಯ್ ಮಾಡು. ಎಲ್ಲಿಗೆ ಹೋಗ್ತಿದ್ದು ನಾನು ನೀನು?
ಅಮ್ಮಾಜಿ.
ಎಲ್ಲಿಗೆ ಹೋಗ್ಪುದ? ದೇವಸ್ಥಾನ.
ದೋಸೆ.
ದೋಷನ್.
ಓ ದೋಸೆ.
ಬೊಷಗೆ.
ಬೋಸೆ.
ಹ್ಞೂ.
ಓ ಬೋಸೆ.
ಅದು ಯಾರು ಮಗನೇ? ಬಾಯ್ ಮಾಡು. ಹರ್ಷ, ಶವ, ಹಾಯ್ ಮಾಡ. ಶೌರ್ಯ ಇಲ್ಲೇ, ಶೌರ್ಯ ಇಲ್ಲೇ, ಶೌರ್ಯ ಇಲ್ಲೇ. ಈಗ ಮಗ ಇಲ್ಲಿಯೋ ಮಗನೂ ಇಲ್ಲಿಯೋ.
ವಿಡಿಯೋ ಎಲ್ಲ ಮಾಡ್ಕೊ, ಗಾಡಿ ಹಾಕಪ್ಪ.
ರ ನ.
र न र नु रे न रे र न र न नजरिया लागे नहीं कहीं ओ नजरिया लागे नहीं कहीं और नजरिया नजरिया लागे नहीं कहीं।
ಇದ್ರ ಮೇಲೆ ಮಾಡು ಕೂಕೊಂಡಿದ್ದೆ ಅಂತ ಬರ್ತಿ ಅಲ್ಲ. ನಾಗರತ್ನಕ್ಕನಿಗೆ ಸಿಕ್ಕಂಥ ಬಹುಮಾನ ಸನ್ಮಾನ ಇದ್ದಿತ್ತಂತೆ, ಹಾಗಾಗಿ ಇದು ಮತ್ತು ಇದು ಶಾಲು, ಇದೇನು ಫೈಲ್,
ಸಾಲು ಕೊಟ್ಟಿರ. ತಡೆಯಲಿದ್ರ.
ಹಾಂ ಶಾಲು, ಹಾಗೆ ರೋಸ್.
ಮಂಜು ಬ್ಯಾಗ್ ಹಿಡ್ಕೊಂಡಿದ್ದೆ.
ಇದರಲ್ಲಿ ಹಿಡ್ಕೊ, ಇದರ ಸಂತಂತೆಗೂ.
ತಡ ಮಾರತಿ. ತಡಿ ತಡಿ, ಹಾಂ ತಡಿ ತಡಿ, ಹಾಂ.
ನೋಡಿ, ಖುಷಿ ವಿಷಯ. 15-16 ವರ್ಷ ಆಯ್ತು ಅವ್ರು ಸರ್ವಿಸ್ ಮಾಡಿ, ಹಾಗಾಗಿ ಅವರಿಗೆ ಒಂದು ಸನ್ಮಾನ ಮಾಡಿದ್ದಾರೆ, ನೋಡ್ಬೋದು. ಎಲ್ಲರೂ ನಮ್ಮ ನಾಗರತ್ನಕ್ಕನಿಗೆ ಶುಭ ಹಾರೈಸಿ. ಹಾಯ್ ಫ್ರೆಂಡ್ಸ್, ಇದು ಆಲ್ಮೋಸ್ಟ್ ಒಂದು ವಾರದ ಹಿಂದಿನ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೆ. ಅದನ್ನು ಎಂಡೇ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದಿದೆ. ಹಂಗಾಗಿ ನಾನು ಏನೋ ವೀಡಿಯೋ ಜಾಸ್ತಿ ಮಾಡಲಿಕ್ಕಾಗಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಅದನ್ನೇ ಒಂದು ಕಂಟಿನ್ಯೂ ಮಾಡಿ ಎಂಡ್ ಮಾಡಿ ಬಿಡುವ ಅಂತ. ಯಾಕಂದರೆ ಅದರಲ್ಲಿ ನನ್ನ ಫ್ರೆಂಡ್ ಜೊತೆ ದೇವಸ್ಥಾನಕ್ಕೆ ಹೋಗಿರೋ ಕ್ಲಿಪ್ಪಿಂಗ್ಸ್ ಎಲ್ಲ ಉಂಟು, ಅದಕ್ಕೋಸ್ಕರ ಅದು ಮಿಸ್ ಆಗೋದು ಬೇಡ ಅಂತ.
ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೆ. ಹಾಗೆ ಇವಾಗ ಗಂಟೆ ಬಂದು ಆಲ್ಮೋಸ್ಟ್ ಮಧ್ಯಾಹ್ನ 3:45 ಆಗ್ತಾ ಬಂತು. ಇಲ್ಲಿ ಬಾವಿ ಕಟ್ಟೆ ಹತ್ರ ಕೂತ್ಕೊಂಡಿದ್ದೀನಿ ನಾನು. ಬಟ್ಟೆ ಎಲ್ಲ ಒಗಿಲಿಕ್ಕುಂಟು, ಹಾಗೆ ನೆನೆ ಹಾಕಿ ಕೂತ್ಕೊಂಡಿದ್ದೆ. ನಮ್ಮನೆಯಲ್ಲಿ ಈಗ ಹೊಸ ಕೋಳಿ ಮರಿನ ತಗೊಂಡು ಬಂದಿದ್ಲು ನೋಡಿ ಅಮ್ಮ. ಇದೊಂದು ಕೋಳಿ ಮರಿ ಉಂಟು ಇವಾಗ ಸದ್ಯಕ್ಕೆ, ಮತ್ತೆ ಕೋಳಿ ಇಲ್ಲ. ಹಾಗೆ ತುಂಬ ದಿನವೇ ಆಗೋಯ್ತು ರೀಲ್ಸ್ ಮಾಡ್ದೇನೆ, ರೀಲ್ಸು ಮಾಡಿರಲಿಲ್ಲ, ಮತ್ತು ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡಿರಲಿಲ್ಲ. ಇವತ್ತೆಂಥ ವ್ಲಾಗ್ನಲ್ಲಿ ಎಂತ ಇರುವುದಿಲ್ಲ, ಯಾಕಂದರೆ ಎಂಡ್ ಮಾಡುವಂಥ ಕ್ಲಿಪ್ಪಿಂಗ್ ತೆಗೆದಿರುವಂಥದ್ದು. ಸೊ ನನ್ನ ಈ ಸಣ್ಣದೊಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.